ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಗಾಡಿ ಕ್ಲೀನ್ ಮಾಡಿಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತಂದು ಗಾಡಿ ಎತ್ಕೊಂಡು ನಾವು ಹೊರಟ್ವಿ CNG bunk ಕಡೆ. ಟೈಮ್ ನೋಡಿದ್ರೆ 6 ಗಂಟೆ ಆಗೋಕೆ ಬಂದಿತ್ತು. ಲೇಟ್ ಆಗ್ಬಿಡ್ತು ಇವತ್ತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಲೇಟ್ ಆಗುತ್ತೆ. ಯಾಕಂದರೆ ನಾನು ದಿನ ಸ್ಟಾರ್ಟ್ ಮಾಡೋದೇ 5 ಗಂಟೆ ಅಷ್ಟೊತ್ತಿಗೆ. ಅಲ್ಲಿಂದ ಹೋಗ್ಬಿಟ್ಟು ಬೊಮ್ಮಸಂದ್ರ CNG ಬಂಕಲ್ಲಿ CNG ಹಾಕ್ಸ್ಕೊಂಡೆ. CNG ಹಾಕ್ಸ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಫಸ್ಟ್ನೇ ಡ್ಯೂಟಿ ಓಲಾದಲ್ಲಿ ಬಿತ್ತು. ನೋಡಿದ್ರೆ ಎರಡು ಗಾಡಿ ಬುಕ್ ಮಾಡಿದ್ರಂತೆ ಅವರು, ಬೇರೆ ಗಾಡೀಲಿ ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಮತ್ತೆ
ಫಸ್ಟ್ನೇ ಡ್ಯೂಟಿನೇ ಇವತ್ತು. 3 ಕಿಲೋಮೀಟ್ರಿಂದ ಬಂದಿದ್ದೀನಿ. ಅವ್ರು ಬಂದು ಕಾಲ್ ಮಾಡಿದ್ರೆ, "ಸರ್, ನಾವು ಎರಡು ಗಾಡಿ ಬುಕ್ ಮಾಡಿದ್ವಿ, ಒಂದು ಗಾಡಿ ಬಂತು ಅವಾಗಲೇ, ಅದ್ರಲ್ಲಿ ಹೋಗ್ತಾ ಇದೀವಿ" ಅಂತ. ಡ್ಯೂಟಿ ಆದರೂ ಕ್ಯಾನ್ಸಲ್ ಮಾಡಬೇಕಲ್ವಾ? ಸುಮ್ಮನೆ 3 ಕಿಲೋಮೀಟ್ರ್ ಬಂದಂಗಾಯಿತು. ಒಂದು ದಿನದಲ್ಲಿ ಈ ಥರ ಒಂದು ಇಲ್ಲ ಎರಡು ಕಸ್ಟಮರ್ ಸಿಕ್ಕೇ ಸಿಗ್ತಾರೆ. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನೋಡೋಣ ನೆಕ್ಸ್ಟ್ ಡ್ಯೂಟಿ ಯಾವ್ದು ಬರುತ್ತೆ ಅಂತ.
ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿಂದ ಫಸ್ಟ್ನೇ ಡ್ಯೂಟಿ ಬಿತ್ತು ಇಂದಿರಾನಗರ್ಗೆ. ಅಲ್ಲಿ ನೋಡಿದ್ರೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಮೇಲೆ 4 ಕಿಲೋಮೀಟ್ರ್ ಜಾಮ್ ಆಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಇನ್ನು ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಇಂದಿರಾನಗರ್ ಡ್ರಾಪ್ ಮಾಡಿದೆ. ಅಲ್ಲಿಂದ ಮತ್ತೆ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು ಇವತ್ತಾದರೂ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಮಾಡೋಣ ಅಂತ ಅಂದ್ಕೊಂಡೆ. ಪರವಾಗಿಲ್ಲ, ಇವತ್ತಿನ ಫುಲ್ಲು ಅರ್ನಿಂಗ್ಸು ತುಂಬ ಚೆನ್ನಾಗಾಗೈತೆ. ಅಲ್ಲಿಂದ ಬೆಳ್ಳಂದೂರ್ಗೆ ಒಬ್ರನ್ನ ಡ್ರಾಪ್ ಮಾಡಿಬಿಟ್ಟು, ಬೆಳ್ಳಂದೂರಿಂದ ಪರ್ಸ್ನಲ್ ಡ್ಯೂಟಿ ಒಬ್ಬರು ಕಾಲ್ ಮಾಡಿದ್ರು, ಏರ್ಪೋರ್ಟ್ಗೆ ಹೋಗ್ಬೇಕು ಬನ್ನಿ ಅಂತ 12 ಗಂಟೆಗೆ. ಮತ್ತು ಅಲ್ಲಿಂದ ಕಮ್ಸಂದ್ರಕ್ಕೆ ಬಂದುಬಿಟ್ಟು ಅಲ್ಲಿ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಏರ್ಪೋರ್ಟ್ ಕಡೆ. ನೋಡಿದ್ರೆ 2 ಅವರ್ ತೋರಿಸ್ತೈತೆ. ಗೊತ್ತಿದ್ದೇ ಅಲ್ಲ ಏರ್ಪೋರ್ಟು, ಏನು ಮಾಡಿದ್ರು 2 ಅವರ್ ಆಗೋದು ಅಂದ್ಕೊಂಡು ಬ್ಯಾಕ್ ರೋಡಿಂದ ಹೋಗೋದು ನಾವು. ಯಾಕಂದರೆ ಪರ್ಸ್ನಲ್ ಡ್ಯೂಟಿ ಯಾವತ್ತೂ ಟೋಲ್ ಮೇಲೆ ಹೋಗಲ್ಲ. ಬ್ಯಾಕ್ ರೋಡಿಂದ ಹೋಗ್ಬಿಟ್ಟು ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿಬಿಟ್ಟು 1200 ರೂಪಾಯಿ ಚಾರ್ಜ್ ಮಾಡ್ತೀವಿ. ಟೋಲ್ ಗೀಲೆಲ್ಲ ಏನೂ ಇಲ್ಲಲ್ಲ, ಕಮಿಷನ್ ಇಲ್ಲ, ಏನಿಲ್ಲ. 1200 ರೂಪಾಯಿ ಅಮೌಂಟು ಇಸ್ಕೊಂಡು ಇನ್ನು ನಾವು ಹೊರಗಡೆ. ಇನ್ನು ಊಬರಲ್ಲಿ, ಓಲಾದಾಗಿ, ಯಾವುದ್ರಲ್ಲಾಗಲಿ ನಾನು ಏರ್ಪೋರ್ಟ್ ಬ್ಯಾಕ್ ಡ್ಯೂಟಿ ತಗೊಂಡು ಪಿಕಪ್ ಮಾಡ್ಕೊಳಲ್ಲ, ತುಂಬ ಕಡಿಮೆ ಕೊಡ್ತಾ ಇರೋ ಕಾರಣ. ಹೊರಗಡೆ ಬಂದು ಜಿಯೋ ಬಂಕಲ್ಲಿ CNG ಹಾಕ್ಸ್ಕೊಂಡು ಅಲ್ಲಿಂದ ಮತ್ತೆ ಏರ್ ಶೋ ಬೇರೆ ನಡೀತಾ ಐತೆ. ಡ್ಯೂಟಿ ಅಲ್ಲಿಗೆ ಬಿತ್ತು. ಅಲ್ಲಿಂದ ಪಿಕಪ್ ಮಾಡ್ಕೊಂಡು ಅವ್ರನ್ನ ಶಿಸ್ತಾಗಿ ನಾವು ಹೊರಟ್ವಿ ಇಂದಿರಾನಗರ್ಗೆ. ಇಂದಿರಾನಗರ್ಗೆ ಹೋಗ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ಮತ್ತೆ ನಾವು ಹೊರಟ್ವಿ. ರಿಸರ್ವೇಷನ್ ಒಂದು ಕೊಟ್ಟ ಹೊಸ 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 ರೋಡ್ಗೆ. ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಹೊಸ ರೋಡಿಗೆ ಡ್ರಾಪ್ ಮಾಡಿ, ಹೊಸ ರೋಡಿಂದ ಮತ್ತೆ HSR, HSRಇಂದ ಮತ್ತೆ ಇಂದಿರಾನಗರು, ಇಂದಿರಾನಗರಿಂದ ಅಲ್ಲಿ ಇಲ್ಲಿ ಬರೇ ಅವೇ ಡ್ಯೂಟಿ ಮಾಡಿಕೊಂಡು ಶಿಸ್ತಾಗಿ ಇನ್ನು ನಾವು ಹೊರಟ್ವಿ. ಲಾಸ್ಟ್ ಡ್ಯೂಟಿ ಡ್ರಾಪ್ ಮಾಡೋದು ನಮ್ಮ ಬಾಸ್ ಆಂಜನೇಯ ಟೆಂಪಲ್ HSRಗೆ. ಅಲ್ಲಿಂದ ಮತ್ತೆ ಹರಳೂರು ರೋಡ್ ಒಂದಿತ್ತು ಲಾಸ್ಟ್ ಡ್ಯೂಟಿ. ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗಿ ಡ್ರಾಪ್ ಮಾಡಿ ನಾವು ಹೊರಟ್ವಿ ಶಿಸ್ತಾಗಿ ಇನ್ನು ಮನೆ ಕಡೆ. ಯಾಕೆಂದರೆ ಡ್ಯೂಟಿ ಮಾತ್ರ ತುಂಬ ಸಖತ್ತಾಗಿದೆ ಇವತ್ತು ಮಾತ್ರ, ತುಂಬ ಖುಷಿ ಆಯಿತು. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ ಸಿಗೋಣ. ನೋಡಿ, ತೋರಿಸ್ತಾ ಇದ್ದೀನಿ, ಮತ್ತೆ ಸುಮ್ಮ ಸುಮ್ಮನೆ ವೀಡಿಯೋ ಮಾಡಿ ಹಾಕ್ತೀಯಾ ಅಂತಂದು ಒಬ್ಬೊಬ್ಬರು ಕಮೆಂಟ್ ಮಾಡ್ತಾರೆ. ಪರವಾಗಿಲ್ಲ, ಊಬರಲ್ಲಿ ಬಂದು 2770 ರೂಪಾಯಿ ಮಾಡಿದ್ದೀನಿ. ಪರ್ಸ್ನಲ್ ಡ್ಯೂಟಿ ಒಂದು 1200 ರೂಪಾಯಿ, 2900, 3900 ಆಯಿತು. ರ್ಯಾಪಿಡೋದಲ್ಲಿ ಒಂದು 180 ರೂಪಾಯಿ ಮಾಡಿದ್ದೀನಿ ಅಷ್ಟೇ. ಇನ್ನು ಮತ್ತೆ ನಾವು ನಾಳೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.